ಕೇಳಿದ್ದಕ್ಕೆ ಊಟ ಮಾಡ್ತೀನಿ ಇಂದ. ಅಡಿಗೆ ಮನೆಯಲ್ಲಿ ಇದ್ದಿದ್ದೆಲ್ಲ ಊಟ ಮಾಡಿಬಿಟ್ಟ. ನಿಲ್ಲಿಸಿದವನು ಅಂತ ಪ್ರಸಿದ್ಧ ಆಗ್ಬಿಟ್ಟ. ಅವರೇ ಯಜುರ್ವೇದಿಗಳಿಗೆ ಸೂತ್ರಕಾರರಾಗಿರ್ತಕ್ಕಂತಹ ಮಹಾನುಭಾವರಾದ ಆಪಸ್ತಂಭರು. ಆ ಹುಡುಗ ಕಾರ್ತೀಕ ಮಾಸದಲ್ಲಿ ಆರ್ತಾ ಇದ್ದಂತಹ ಒಂದು ದೀಪವನ್ನ ಬೆಳಗಿದ್ದಕ್ಕೆ ಸ್ವರ್ಗಕ್ಕೆ ಹೋಗಿ ಆಪಸ್ತಂಭ ಶುಲ್ಬಸೂತ್ರ ಅನ್ನುವಂತಹ ದೊಡ್ಡ ಸೂತ್ರಕಾರರಾಗಿ ಬೆಳಗಿದಂತಹ ಮಹಾನುಭಾವ ದೊಡ್ಡ ಋಷಿಗಳು ಆಪಸ್ತಂಭರು. ಆದ್ದರಿಂದ ಕಾರ್ತೀಕ ಮಾಸದಲ್ಲಿ ದೀಪ ಹಚ್ಚೋದ್ರಿಂದ ಎಷ್ಟು ದೊಡ್ಡ ಪುಣ್ಯ ಇದೆ ಅಂತ ಗೊತ್ತಾಗುತ್ತೆ. ನಾವು ಹಚ್ಚಬೇಕು ಅಂತ ಹೇಳ್ತಾರೆ. ಆ ಎಲ್ಲಕ್ಕೂ ಮುಖ್ಯವಾಗಿ ಕಾರಣವಾದಂತಹ ನಾವು ಮಾಡಿದ ಮೂರು ರೀತಿಯಾದ ದೇಹದಿಂದ, ಮನಸ್ಸಿನಿಂದ, ಮಾತಿಂದ ಶ್ರೇಷ್ಠವಾದ ಮಾಸ ಕಾರ್ತೀಕ ಮಾಸ. ಆ ಕಾರ್ತೀಕದಲ್ಲಿ ಮಾಡಲಿಕ್ಕೆ ಯೋಗ್ಯವಾದಂತಹ ಒಂದು ಹವನ ಧಾತ್ರಿ ಹವನ. ವಿಶೇಷವಾಗಿ ಈ ಜಾಗದಲ್ಲಿ ಅನೇಕ ವರ್ಷಗಳಿಂದ ಆವಾಗಲೇ ಶಾಸ್ತ್ರಿಗಳು ಹೇಳಿದ ಹಾಗೆ 37ನೇ ವರ್ಷದ ಧಾತ್ರಿ ಹವನವನ್ನ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಸ್ಕಂದ ಹೋಮ, ಎಲ್ಲ ರೀತಿಯಾಗಿರ್ತಕ್ಕಂತಹ ದೋಷಗಳನ್ನು.